ಜನಗಳು ಬರೀ ಅಜ್ಞಾನದಿಂದ ಮಾತ್ರ ಕಚ್ಚಿಸಿಕೊಳ್ಳುತ್ತಾರೆ ಎಂದೇನಿಲ್ಲ. ಜನಗಳು ಅನುಭವದಿಂದಲೂ ಕಚ್ಚಿಸಿಕೊಳ್ಳುತ್ತಿರುತ್ತಾರೆ. ನಾವೆಲ್ಲ ವರಸೆ ಭರವಸೆಗಳ ಲೋಕದಲ್ಲಿದ್ದೇವೆ. ಜನಗಳು ವರಸೆಯನ್ನೂ ನಂಬುತ್ತಾರೆ, ಭರವಸೆಯನ್ನೂ ನಂಬುತ್ತಾರೆ. ಇದು ಕಾರಣ ವರಸೆಯನ್ನು ನಂಬಿ ಕೆಟ್ಟವರು ಅನಂತ ಕೋಟಿ, ಭರವಸೆಯನ್ನು ನಂಬಿ ಕೆಟ್ಟವರು ಅನಂತ ಕೋಟಿ. ಆದರೂ ಸಹ ವರಸೆ ಭರವಸೆಗಳು ಜಗತ್ತಿನಲ್ಲಿ ಈಗಲೂ ಜೀವಂತವಾಗಿವೆ ಮತ್ತವು ಈಗಲೂ ಚಲಾವಣೆಯಲ್ಲಿವೆ. ಜಗತ್ತಿನಲ್ಲಿ ಈಗಲೂ ಸಹ ಅದು ಇದು ವರಸೆಗಳ ಪ್ರಯೋಗ ಮಾಡಿಕೊಂಡಿರುವವರು ವಿಜೃಂಭಿಸಿಕೊಂಡಿದ್ದಾರೆ. ಹಾಗೇನೇ ಅಂಥ ಇಂಥ ಭರವಸೆಗಳನ್ನು ಕೊಟ್ಟುಕೊಂಡಿರುವವರು ಕೂಡ ಜಾತ್ರೆ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಮಗೆ ಅಲ್ಲಮ ಪ್ರಭುಗಳ ಈ ಒಂದು ವಚನ ಜ್ಞಾಪಕಕ್ಕೆ ಬರುತ್ತಿದೆ. ಹೊನ್ನಿಗಾಗಿ ಸತ್ತುದೊಂದು ಕೋಟಿ ಕೋಟಿ ಕೋಟನು ಕೋಟಿ, ಹೊನ್ನಿಗಾಗಿ ಸತ್ತುದೊಂದು ಕೋಟಿ ಕೋಟಿ ಕೋಟನು ಕೋಟಿ, ಹೆಣ್ಣಿಗಾಗಿ ಸತ್ತುದೊಂದು ಕೋಟಿ ಕೋಟಿ ಕೋಟನು ಕೋಟಿ, ಮಣ್ಣಿಗಾಗಿ ಸತ್ತುದೊಂದು ಕೋಟಿ ಕೋಟಿ ಕೋಟನು ಕೋಟಿ, ನಿನಗಾಗಿ ಸತ್ತವರಾರನೂ ಕಾಣೆ ಗುಹೇಶ್ವರ, ನಿನಗಾಗಿ ಸತ್ತವರನಾರನೂ ಕಾಣೆ ಗುಹೇಶ್ವರ. ಅಷ್ಟೊಂದೆಲ್ಲ ಕೋಟಿ ಕೋಟಿ ಜನ ಮತ್ತು ಜನ್ಮಗಳು ಹೊನ್ನು ಹೆಣ್ಣು ಮಣ್ಣುಗಳಿಗಾಗಿ ಸತ್ತರೂ ಈ ಆಮಿಷತ್ರಯಗಳು, ಹೊನ್ನೆಂಬ ಆಮಿಷ, ಹೆಣ್ಣೆಂಬ ಆಮಿಷ, ಮಣ್ಣೆಂಬ ಆಮಿಷ, ಈ ಆಮಿಷತ್ರಯಗಳು ಇನ್ನೂ ಜೀವಂತವಾಗಿವೆ ಮತ್ತವು ತಮ್ಮ ಆಕರ್ಷಣೆಯನ್ನು ಕಳೆದುಕೊಳ್ಳದೆ ಹಾಗೆಯೇ ಉಳಿದುಕೊಂಡಿವೆ, ವಿಜೃಂಭಿಸಿಕೊಂಡಿವೆ ಮತ್ತು ಜಾತ್ರೆ ಮಾಡಿಕೊಂಡಿವೆ. ಈಗಲೂ ಸಹ ಹೊನ್ನು ಹೆಣ್ಣು ಮಣ್ಣುಗಳ ವಿಷಯದಲ್ಲಿ ಮನುಷ್ಯನೀತ ಆತುರ ವೈರಿಯಾಗದೆ, ಈಗಲೂ ಸಹ ಹೊನ್ನು ಹೆಣ್ಣು ಮಣ್ಣುಗಳ ವಿಷಯದಲ್ಲಿ ಮನುಷ್ಯನೀತ ಆತುರ ವೈರಿಯಾಗದೆ ಆತುರಾತುರನಾಗಿಯೇ ಉಳಿದುಕೊಂಡಿದ್ದಾನೆ.
ಆತುರ ವೈರಿಯಾಗದೆ ಆತುರಾತುರನಾಗಿಯೇ ಉಳಿದುಕೊಂಡಿದ್ದಾನೆ. ಜನಗಳು ಹೇಳುತ್ತಾರೆ, love is blind, lust is blind ಎಂದು. ಪ್ರೀತಿಗೆ ಕಣ್ಣಿಲ್ಲ, ಕಾಮಕ್ಕೆ ಕಣ್ಣಿಲ್ಲ ಎಂದು. ನಮಗನಿಸುತ್ತದೆ ಅನುಭವಕ್ಕೂ ಕೂಡ ಕಣ್ಣಿಲ್ಲ ಎಂದು. ಹೊನ್ನು, ಹೆಣ್ಣು, ಮಣ್ಣು, ವರಸೆ, ಭರವಸೆಗಳು ಕೋಟಿ ಕೋಟಿ ಸಲ ತಾವು ವಿಶ್ವಾಸಾರ್ಹರಲ್ಲವೆಂದು, ನಂಬಿಕೆಗೆ ಅರ್ಹರಲ್ಲವೆಂದು ಸಾಬೀತುಪಡಿಸಿದರೂ ಸಹ ಜನಗಳು ಅವುಗಳ ಹಿಂದೆಯೇ ಬೀಳುತ್ತಿದ್ದಾರೆ ಎಂದರೆ ಅನುಭವಕ್ಕೂ ಕೂಡ ಕಣ್ಣಿಲ್ಲವೆಂದು ಸಾಬೀತಾಗುತ್ತಿದೆ ತಾನೆ? ಯೋಚಿಸಿ.